ಐ ಶಾಂತಕ್ಕ, ಮತ್ತೆ ನಿನ್ನ ಸೊಸಿ ಕರಿಯವ ಒಳಗ ಅದ ಅಲ್ಲ, ಒಂದಿಟ್ಟ ಕರಿ. ನೀರು ಕಂಡಪಟ್ಟಿ ನಡ್ಸಿಗತ್ತೇವ, ನೀರು ಕುಡಿ ಮಂತ ಒಂದಿಟ್ಟ ಕರಿ ಒಂದಿಟ್ಟ. ಮತ್ತೆ ಇವು ಬಟ್ಟಿನೂ ಕೊಡು, ಆಕಿ ಕೈ ಹಿಡ್ಕೊಂಡು ಕೈ ನುಸಲ್ಲ ನಿನ್ನು. ಹೌದವ ಬೋರಿ, ನನಗಾದ್ರೆ ಸಾಕಾಗತ್ತೆ ನೋಡುವ. ಏನು ಬಿಸಿಲು, ಏನು ಸುದ್ದಿ ಯವ್ವ, ಇದೇನು ಬ್ಯಾಸ್ಗೆ ಬಿಸಿಲು ಆಗತ್ತೆ ನೋಡವ ಈಗ ಸದ್ಯಕ್ಕೆ. ಯವ್ವ, ರಗಡ್ ರಗಡ ಆಗೋತ್ತವ. ಈ ಕಡೆ ಬಜಾರ್ಗೆ ಹೋಗೋದು ಹೊತ್ತಾಟಿಲ್ಲ ಕಡೆ ರಗಡ ಆಗ್ಬರ್ತೈತೆ ನೋಡ್. ಕಂಪ್ನಿ ಬರೋಟ್ಲೆ ಸಾಕಾಗ್ಬಿಡ್ತೈತೆವ. ಯವ್ವ ಶಾಂತಕ್ಕ, ಯವ್ವ, ಈ ನೈಟಿ ಸಲುವಾಗಿತ್ತು ರಗಡ್ ತಿರುಗಾಡೆ ಯವ್ವ. ಇಟ್ಟು ರಗಡ್ ತಿರುಗಾಡ್ ತಂದಿ ಸದ್ಯಕ್ಕೆ ನಿನ್ನ ಸೊಸಿಗೆ ಮನ್ಸಿಗೆ ಬಂದ್ರೆ ಸಾಕು ನೋಡವ್ವ ಅಟ್ಟ. ಅಯ್ಯ, ಮನ್ಸಿಗೆ ಬರ್ಲಾರ ಏನ್ ಮಾಡ್ತದೆ? ಮನ್ಸಿಗೆ ಬಂದ ಬರ್ತಾವ ಆಕಿಗೆ. ರೈಟು ಎಲ್ಲ ತಿರ್ಗಾಡ್ ಮಾಡಿ ಹೈರಾಣ ಆಗಿ ತಂದೆ, ಮತ್ತೆ ಹಾಕೊಳಕಂತ ಕೇಳಿ ಏನಕ್ಕೆ ನಾ ಬಿಟ್ಟೆ ಆಕಿಗೆ. ಏ ಯವ್ವ, ಹೋಗಲಕ್ ಬಿಡೆ ಯವ್ವ. ಶಾಂತಕ್ಕ, ನೀ ಯಾಕೆ ತಲೆ ಕೊಡಿಸ್ಕೊತಿ? ಕರಿ ಆಕಿನ, ಕರೆದ್ರ ಕರಿ ಆಕಿನ ಹೊರಗೆ ನೋಡುಮಂತ. ಏ ತಿನ್ನವ, ಏ ತಿನ್ನವ, ತೋ ಹಿಡಿ, ನಿನಗ ಬಟ್ಟೆ ತಂದು ನೋಡು, ಎರಡು ನೈಟಿ ತಂದು. ನೀ ಮನ್ಯಾಗ ಇಂಥವೆಲ್ಲ ಹಾಕೊಂಡ್ ಕುಂದ್ರಕ್ ಹೋಗ್ಬೇಡ. ನೀ ನಮ್ಮ ಮನೆಗೆ ಬರೋರು ಹೋಗೋರು ಮಂದಿ ಕಡಿ. ನೀವು ಚಂದ ಎರಡು ಮೈ ತುಂಬ ನೈಟಿ ತಂದು ನೋಡು, ಮೈ ತುಂಬ ನೈಟಿ ಹಾಕೋ ಇನ್ನು. ಆಯ್ತು ಅತ್ತೇರೆ, ಸರಿ. ನನಗೆ ಇಷ್ಟ ಆದ್ರೆ ನಾನು ಹಾಕೋತೀನಿ, ಸರಿನಾ? ಮತ್ತೆ ಈಗ ಇಷ್ಟ ಆದ್ರೂ ಆಲಿಕನ್ ಹಾಕೊಳ್ಬೇಕು ನೀವು ನೈಟಿ ಇವನ್ನ. ಅಟ್ ಹೈರಾನ್ ಬಿದ್ದು ಹೋಗಿ ತಂದಿನಿ ನಾನು. ಮತ್ತೆ ಇಷ್ಟ ಆದ್ರೆ, ಮತ್ತೆ ಇಷ್ಟ ಆಲಿಕ ಅವ್ನು ಹೋಗೋದ್ ಬಿಡ್ತಾನ ಅವ್ನ ಮೂಲಿಗೆ. ರೊಕ್ಕಕ್ಕೆ ಬ್ಯಾನ್ ಇಲ್ಲ ನೀನು. ಆಯ್ತು ಅತ್ತೇರೆ, ನೋಡ್ತೀನಂತೆ. ಅಂದ್ರೆ ನನಗೆ ಕಂಫರ್ಟ್ ಆಗಿದೆ ನಾನು ಹಾಕೋತೀನಿ, ಇಲ್ಲ ಅಂದ್ರೆ ಇಲ್ಲ. ಇವಾಗಲೇ ಹೇಳ್ತಿದ್ದೀನಿ ನಿಮಗೆ. ಯವ್ವ, ಏನ್ ಯವ್ವ ಶಾಂತಕ್ಕನ್ ಸುಶಿ ಏನ್ ಬೇಕದ ಈಗ ನೀನು ಒಳ್ಳೆ ಮಾತಾಡ್ತಾಳ ಲೇವೈಕಿ. ಇಷ್ಟ ಆದಕ್ಕೆ ಇಷ್ಟ ಆದ್ರೆ ಹಾಕೋತಾತ. ನಾವು ಹೋಗಿದ್ ಕಲ್ ಕಿಮ್ಮತ್ತೆ ಇಲ್ಲ ನಮಗ. ತಿರುಗಾಡಿ ಹೋಗಿ ನೈಟಿ ತಂದೇವಿ. ಏ ಯವ್ವ, ಬಾರಿ ಅದ ಬಿಡವ ಈಕನು. ಏ ಸುಮಾರು ನಿಂದಿರ್ಲೆ ಪಾರಿ, ನಿನ್ಗೆ ಯಾಕೆ ಬೇಕು ಕಾರ್ಬಾರ? ಹಾ, ಅವ್ರಿಬ್ಬರು ನಡ್ಬಾರ್ದು ಜಗಳ ಹಚ್ಚಕ್ ನಿಂತ್ಬಿಟ್ ನೋಡಿ. ಕಡ್ಡಿ ಕೊಟ್ಟು ಜಗಳ ಹಚ್ಬಿಡು. ಒಟ್ಟ ನಿಂದು ಕೆಲಸನೇ ಇಂಥವ್ರು ನೀನು ಒಟ್ಟ. ಸುಮ್ಮನೆ ನಿಂದಿರು, ಅವ್ರಿಬ್ರು ಮಾತಾಡತ್ತಾರ, ಮಾತಾಡಿಂದ ನೋಡಲ್ಲಕ್ಕ. ಹಾಕೊಳಕ್ ಇಷ್ಟ ಏನ್ ಹಾಕೋಗಲ್ಲ, ಸುಮಾರು ನಿಂದ್ರು ಒಂದಿಟ್ಟ. ಏ ಪಾರಿ, ಬೋರ್, ನೀವೇ ಜಗಳ ಇಬ್ರು ಸುಮಾರು ಕುಂದ್ರಿ. ಹಾ ಹಾ ಬೋರಿ, ನೀನು ಹಗುರಿಲ್ ಬಿಡು. ನೀನು ಟಿನ್ನನ್ ಪರವಾಗಿದ್ದಂಗದಿ. ಪಾರಿನ ಕರೆಕ್ಟಾಗಿ ಹೇಳ್ತಿ ಮತ್ತೆ ಪಾರಿ. ಮತ್ ನಾವು ಅಲ್ಲಿ ಹೋಗಿ ತಂದಿದ್ ಕಿಮ್ಮತ್ತಿಲ್ಲ ನೋಕಿ ನೈಟಿ ಹಾಕೋಲ್ಲ ಅಂತಂದ್ರೆ ನೀನು ಆಕಿನ ಪರವಾಗಿ ಅಂತೀಯಲ್ಲ. ಹಗುರಿಲ್ ಬಿಡವ ನೀನು. ಏ ಯಾಕೆ ತಿನ್ನವ, ನೈಟಿ ಹಾಕೊಂಡ್ ಬಂದಿಲ್ಲ, ಹಂಗ ಬಂದಿಲ್ಲ, ಮತ್ತೆ ಇವ ಬಟ್ಟಿ ಮೇಲೆ ಬಂದೆ. ಎದಕ್ಕೆ ಅವ್ನ ಯಾಕೆ ಹಾಕೊಂಡ್ ಬಂದಿಲ್ಲ ನೀ ಬಟ್ಟಿ? ಅತ್ತೇರಿ, ನನಗವು ನೈಟಿ ಕರೆಕ್ಟಾಗಿ ಆಗೋಲ್ಲ, ನಂಗೆ ಕಂಫರ್ಟ್ ಇಲ್ರಿ ಅವು ಬಟ್ಟೆ, ನಾನು ಹಾಕೊಳ್ಳಲ್ರಿ ಅತ್ತೇರಿ. ಏನು ತಿಳ್ಕೊಳಕ್ಕೂ ಹೋಗ್ಬೇಡ್ರಿ ನೀವು. ಅಲ್ಲ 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 ಅಲ್ಲ, ಬೆರಿಕಿ, ನೈಟಿ ಅವು ಚಲೋ ಇಲ್ಲ. ಹಾ, ರೊಕ್ಕ ಬಡದು 400 ರೂಪಾಯಿ ಜೋಡಿ ಕೊಟ್ಟವು ನೈಟಿ ತಂದೀನಿ. ನೈಟಿ ಚಲೋ ಇಲ್ಲ ಅಂತ ಹೇಳ್ತೀಯ, ನಿನಗೆ ಕಂಫರ್ಟ್ ಆಗಲ್ಲ. ಇಲ್ಲ, ಅವೇನ್ ಕಂಫರ್ಟ್ ಹಾಕೋ ನಿನಗೆ? ಮತ್ತೆ ಮೈ ತುಂಬ ಹಾಕೋಲ್ಲ, ಕಂಫರ್ಟ್ ಆಗಲ್ಲ ಅವು ನಿನಗೆ. ಇಂಥವ ಬೇಷಲ್ಲ ನಿನಗೆ. ಹರಿದಿದ್ದು ಬರ್ದಿದ್ದು ಹಾಕೊಳಕ್ ಇವ ಬೇಷ್ ನಿನಗೆ. ಹಾ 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 ಹಾ. ಏ ಸೋಮ್ಯ, ಹೇಳ್ತಿಲ್ಲಲ್ಲ ನಿನ್ ಹೆಂಡತಿಗೆ ಚಂದಾಗ್ ಬಟ್ಟೆ ಹಾಕೋ ಅಂತಂತಂದು.
ಅಲ್ಲಿ ಬೇವ ಹೋಗಲಕ್ ಬಿಡು, ಯಾಕೆ ತಲೆ ಕೊಡ್ಸ್ಕೊತೀನಿ ನೀನು? ಆಕೆಗೆ ಮತ್ತೆ ಬಟ್ಟೆ ಕಂಫರ್ಟ್ ಇರ್ಲಿಕ್ಕೆ ಏನು ಮಾಡ್ಬೇಕು ನೋಡಿಕೆ ಹೇಳು. ಇಲ್ಲ ಬಿಡಕ್ಕೆ ಮನ್ಸಿಗೆ ಹೆಂಗೆ ಬರ್ತಾನೆ ನೋಡು, ಹಾಕೋಲಕ್ ಬಟ್ಟೆ. ಯಾಕೆ ತಲೆ ಕೆಡಿಸ್ಕೋತೀನಿ ನೀನು?
ಐ, ಎಲ್ಲಿದ್ದೆ ಪೀಟಿದಿನ? ಈಗೇನು ಹೆಂಡತಿ ಪರವಾಗಿ ಮಾತಾಡಕತ್ತಿಯಲ್ಲ ನೀನು? ಹಾ, ನಾ ಏನ್ರಕಿ ತಪ್ಪ ಏನೇನು? ಮೈ ತುಂಬ ಬಟ್ಟೆ ಹಾಕೊಂಡ್ ತಪ್ಪ ಹಾಕಿ ನೀನು? ಹಾ, ನಿನಗೂ ಏನ್ ಹಿಂಗ ಚಾಲು ಕೊಡೋದಿತ್ತಂದ್ರೆ ಹಿಂಗೆ ಇರ್ಲಕ್ ಬಿಡು.
ಇರ್ಲಾಕ್ ಬಿಡಿ, ತಾಯಿ ಕಿಮ್ಮತ್ತರ ಎಲ್ಲ ಐತ್ ಬಿಡು ನನಗ. ಲಗ್ನ ಆಗೋ ಮುಂಚೆ ನನಗೆ ಹೇಳಿ ಮಾಡಿ ನೀನು. ನಿನಗೆ ಇಷ್ಟ ಬಂದಾಗ ಮಾಡಕತ್ತಿ ಮಾಡು. ಸುಮ್ಮ ಮನೆಗೆ ಯಾಕೆ ಬರ್ತಿ? ಬರಕ್ಕೂ ಹೋಗ್ಬೇಡ, ಸುಮ್ಮ ಅಲ್ಲೇ ಇದ್ಬಿಡ್ರಿ ನೀವು. ಬೆಂಗಳೂರಿನಾಗ ಈ ಕಡೆ ಬರಕ್ಕೂ ಹೋಗ್ಬೇಡ್ರಿ ನೀವು. ತಂದೆ ತಾಯಿ ಇಲ್ಲ ತಿಳ್ಕೊಂಬಿಡ್ರಿ ನೀವು.
ಅಲ್ಲಿ ಬೇ ಯವ್ವ, ನಾ ಏನು ಹೇಳಿ ನಿನಗೆ ಹೇಳಾಕರ ನೀ ಯಾಕೆ ಈ ಪರಿ ಮಾತಾಡಕತ್ತಿ? ಮತ್ತೆ ಆಕಿಗೆ ಬಟ್ಟಿ ಹಾಕೊಳ್ಳೋದು ಇಷ್ಟ ಇಲ್ಲ ಅಂತಂದ್ರೆ ಏನು ಮಾಡ್ಬೇಕು ಹೇಳಕ್ಕಿ? ಹಾಂ, ಹೋಗಲ್ಲ ಬಿಡು. ನಾಲ್ಕು ಮಂದಿ ನಾಲ್ಕು ಮಾತಾಡ್ತಾರೆ, ಯಾಕೆ ತಲೆ ಕುಡ್ಸ್ಕೊತಿ? ನಿನ್ನ ಸೊಸಿ ನೀ ಹೆಂಗಿರ್ತಾ ಅಂತ ನಿನಗೆ ಗೊತ್ತಿರ್ತೈತಿಲ್ಲ. ಏ ಯವ್ವ, ಸುಮ್ಮಿರು ಬೇ, ನಾ ಯಾಕೆ ಅನ್ನಕ್ಕೆ ಹೋಗ್ಲಿ? ನೀನು ನಿಮ್ಮ ತಂದೆ ತಾಯಿ ಬಿಟ್ಟು ಏನೈತೆ ನನಗೆ?
ಏಪ್ಪ ಹೋಗಲಕ್ ಬಿಡಿ ಯಪ್ಪ ಸೋಮೆ, ರಗಡನ್ನು ಕಟ್ಕೊಂಡು ಹೋಗಯ್ಯಪ್ಪ ಹೋಗ್ ನೀನು. ಇಟ್ಟೆಲ್ಲ ಬೆಳೆಸ್ ದೊಡ್ಡ ಮಾಡಿದಕ್ಕೆ ನನಗೆ ಕಣ್ ಚಂದಾಗಿ ಮರ್ಯಾದೆ ಕೊಟ್ಟು ತಗೋಯಪ್ಪ ನೀನು. ಊರವ್ರ ಮಂದಿ ಎಲ್ಲ ನನ್ನ ಮಾನ ಮರ್ಯಾದೆ ತೆಗೆದ್ಬಿಟ್ಟೆಪ್ಪ ಸೋಮೆ ನೀನು. ಆಯ್ತು ತಗೋಯಪ್ಪ, ಕೈ ಮುಗಿತೀನಿ, ಹೋಗ್ಬಿಡಪ್ಪ ನೀವು ಬೆಂಗಳೂರಿಗೆ ಹೋಗ್ಬಿಡ್ರಿ. ಅವು ಮಾತ್ನಾಗಿದ್ರೆ ಮಕ್ಕಂತ, ರೀತಿಯಾಗಿದ್ರೆ ಸ್ವಸ್ಥರಂತ. ಇಬ್ರು ಇಲ್ಲಿ ನನ್ನ ಸೊಸಿನೂ ನನ್ನ ಮಾತು ಕೇಳಲ್ಲ, ಮಗನೂ ನನ್ನ ಮಾತು ಕೇಳಲ್ಲ. ಹೋಗ್ಬಿಡ್ರಿ ನೀವು. ಸುಮ್ ಬೆಂಗಳೂರಿಗೆ ಹೋಗ್ಬೇಡ್ರಿ, ನಮ್ಮ ಕಣ್ಣಿದ್ರೆ ನಿಂದ್ರಕ್ ಹೋಗ್ಬೇಡ್ರಪ್ಪ ನೀವು ಹೋಗ್ಬಿಡ್ರಿ.
ಅಲ್ಲಿ ಬೇ ಯವ್ವ, ನಿನ್ ಗಳಾಕ್ ನಾ ಏನು ಅಂದಿನ ಬೇನ? ಏನು ಅಂದೇ ಇಲ್ಲಲ್ಲ, ಎದಕ್ಕೆ ಅಳಾಕತ್ತಿ?
ಏ ಸೋಮ್ಯ, ನೀವು ಹೊಕ್ಕಿಲ್ಲ ಅಂತ ಕಣ್ಣಿದ್ರೆ ನಿಂದ್ರಕ್ ಹೋಗ್ಬೇಡ, ಒಳಗೆ ಹೊರಕ ನೀವು ಇಬ್ರ ಕಡೆ. ನೀವು ಹೊಕ್ಕಿದ್ರೆ ನಾನಾ ಕಡೆ ಯಾಕಂದ್ರೆ ಹೋಲಿ ಹೇಳು. ಏ ಸೋಮ, ಒಳಗೆ ಹೋರೆಪ್ಪ, ಒಳಗೆ ಹೋರಿ. ಸುಮ್ಮನೆ ಯಾಕೆ ಶಾಂತ ಕೊಂದೈತೆ, ಯಾಕೆ ಅಳಾಕತ್ತ? ಹೋಗ್ಬಿಡ್ರಿ, ಒಳಗೆ ಹೋಗ್ಬಿಡ್ರಿ. ಸುಮ್ಮನೆ ಮಾ ಸಿಟಿನ ಕೈ ಬುದ್ಧಿ ಕೊಡಕ್ ಹೋಗ್ಬೇಡ್ರಿ, ಹೋರಿ. ಮತ್ತೆ ಹಂಗ ಇದ್ರ ಬದ್ರ ಜಗಳ ಜೋರಾಗತ್ತ ಹೋಗ್ರಿ, ಮತ್ತೆ ಮತ್ತೆ ಬಿಡೋದು. ಒಳಗೆ ಹೋಗಪ್ಪ, ನಿನ್ನ ಹೆಂಡತಿ ಕರ್ಕೊಂಡು ಒಳಗೆ ಹೋಗ್ಬಿಡು. ಯಾಕೆ ಶಾಂತಕ್ಕ ಆಮೇಲೆ ಸಮಾಧಾನ ಆಗಿಂದ ಮಾತಾಡಕತ್ರ ತೋರ್, ಒಳಗೆ ಹೋರಿ.
ಆಯ್ತು ತಗೋರಿ.